ಟೂರ್ನಮೆಂಟ್ ನ ನಡೆಸ್ಕೊಟ್ಟಂತಹ ಆರ್ಗನೈಸರ್ಗೆ ಮೊದಲು ಅವ್ರಿಗೆ ನಾವು ತುಂಬಾ thanks ಹೇಳ್ಬೇಕು.
ಚೆನ್ನಾಗಿ ಆಟ ಆಡ್ರಿ, ನಿಮ್ಗೆ ಯಾವತ್ತೂ ನಿಮ್ಮ ಜೊತೆಲಿ ಇರ್ತೀನಿ ನಾನು ಅಂತ ಹೇಳ್ತೀನಿ.
ಹೇಳ್ಬೇಕು ಅಂದ್ರೆ ಆ, ಈ ಟೂರ್ನಮೆಂಟ್ ನ ನಡೆಸ್ಕೊಟ್ಟಂತಹ ಆರ್ಗನೈಸರ್ಗೆ ಮೊದಲು ಅವ್ರಿಗೆ ನಾವು ತುಂಬಾ thanks ಹೇಳ್ಬೇಕು. ಯಾಕೆಂದ್ರೆ ಈ ತರ ಒಂದು ಟೂರ್ನಮೆಂಟ್ ಮಾಡೋದು ತುಂಬಾ ಕಷ್ಟ. ಅವರು ಅವ್ರ ಆರ್ಗನೈಸರ್ ಶ್ರಮನೇ ಈ ಟೂರ್ನಮೆಂಟ್ ಸಕ್ಸಸ್ ಆಗಕ್ಕೆ ಕಾರಣ. ಆಮೇಲೆ ಈ ನಾಲ್ಕು ದಿನಗಳು ಎಲ್ಲಾ ತಂಡಗಳಿದಾರಲ್ಲ, ಆಲ್ಮೋಸ್ಟ್ ಏನಿಲ್ಲ ಅಂದ್ರೆ ಒಂದು ಟ್ವೆಲ್ ಟೀಮ್ಸ್ ಇದೆ. ಆ ಎಲ್ಲಾ ಹನ್ನೆರಡು ತಂಡಗಳು ಆ, ಸಹಕಾರದಿಂದಾನೇ ಈ ಟೂರ್ನಮೆಂಟ್ ನಡೆದಿರೋದು. ಆಮೇಲೆ ಎಲ್ಲ ನಮ್ಮ ತಂಡದ ಆಟಗಾರರು ಆಟಗಾರರು ಮತ್ತೆ ಸಪೋರ್ಟರ್ಸ್ ಇದಾರಲ್ಲ, ಅವರೆಲ್ಲ ಬಂದು ಅವರೆಲ್ಲ ಹುಮ್ಮಸ್ ಕೊಟ್ಟಿದ್ರಿಂದಾನೇ ನಮ್ಮ ಟೀಮು ಈ ಮಟ್ಟಕ್ಕೆ ಪರ್ಫಾರ್ಮೆನ್ಸ್ ಮಾಡಿ ಆಡೋಕೆ ಕಾರಣ ಆಗಿದೆ ಸರ್. ನಾವು ಮೇನ್ ಅವ್ರನ್ನ ಮರಿ ಮರಿಲೇಬಾರ್ದು. ಯಾಕೆಂದ್ರೆ ಈ ಟೂರ್ನಮೆಂಟ್ಗೆ ಸಪೋರ್ಟ್ ಮಾಡಿದಂತ ಮಾಲೀಕರಾದ ಮಧುಕುಮಾರನ್ ಅವರು ಮೇನ್ ಅವರು. ಅವ್ರಿಲ್ಲ ಅಂದ್ರೆ ನಾವು ಟೂರ್ನಮೆಂಟ್ಗೆ ಎಂಟ್ರಿ ಕಟ್ತಿದ್ವೋ ಇಲ್ಲ ಗೊತ್ತಿಲ್ಲ. ಅವರು ಅವರು ಅವ್ರದ್ದೊಂದು ಪ್ರೋತ್ಸಾಹನೇ ನಮ್ಗೆ ಆ, ಇದು ಇನ್ಸ್ಪಿರೇಷನ್ ಆಗಿದ್ದು. ಯಾಕೆಂದ್ರೆ ಅವರು ಎಂಟ್ರಿ ಫೀಸ್ ಆಗಿರ್ಬೋದು, ಆಮ- ಆಮೇಲೆ ಪ್ಲೇಯರ್ಸ್ಗಳಿಗೆ ಶೂ ಮತ್ತೆ ಬಟ್ಟೆ ಆಗಿರ್ಬೋದು, ತುಂಬಾ ಇದೊಂದು ಒಳ್ಳೆ ರೀತಿ ಎಂಕರೇಜ್ ಮಾಡ್ತಾ ಇದ್ದಾರೆ. ಮುಂದೆನೂ ಆ, ಅದೇ ರೀತಿ ಯಂಗ್ಸ್ಟರ್ಸ್ಗೆ ಮತ್ತೆ ಒಳ್ಳೆ ಸಪೋರ್ಟ್ ಮಾಡೋ ಒಳ್ಳೆ ಯಂಗ್ಸ್ಟರ್ಸ್ಗೆ ಮತ್ತೆ ಒಳ್ಳೆ ಆಟಗಾರರಿಗೆ ಆ, ಇದೇ ತರ ಪ್ರೋತ್ಸಾಹ ಕೊಡ್ಲಿ ಅಂತ ನಾನು ಮುಂದೆ ಕ- ಕೇಳ್ಕೊಂತೀನಿ ಅಷ್ಟೇ. ಕ್ರೀಡೆ ವಿಷಯದಲ್ಲಿ ಸಲಹೆ ಅಂದ್ರೆ ಮೇನ್ ಡಿಸಿಪ್ಲಿನ್ ಇರಬೇಕು. ಡಿಸಿಪ್ಲಿನ್ ಇಲ್ಲದೆ ಯಾವ ಆಟನೂ ಕಲಿಯಕ್ಕಾಗಲ್ಲ. ಮೇನ್ ಡಿಸಿಪ್ಲಿನ್ ಇದ್ರೆ ಅದೊಂದು ಆಟನ ನಾವು ಕಲಿಯಕ್ಕಾಗ್ಬೋದು. ಡಿಸಿಪ್ಲಿನ್ ಬಿಟ್ಟು ಸುಮ್ಮನೆ ನಾವು ಬೇಕಾಬಿಟ್ಟು ಲೇಜಿಯಾಗಿ ಆಡಿದ್ರೆ ಯಾವುದೇ ಕಾರಣಕ್ಕೂ ಕಲಿಯಕ್ಕಾಗಲ್ಲ. ಆಮೇಲೆ ಪ್ರೋತ್ಸಾಹಕರು ಇದೇ ತರ ಮುಂದೆ ಬಂದು ನಮ್ಮಂತ ಪ್ಲೇಯರ್ಸ್ಗಳು ಎಂಕರೇಜ್ ಮಾಡಿದ್ರೇನೆ ನಾವು ಈ ತರ ಒಂದು ಟೂರ್ನಮೆಂಟ್ ಆಡಿ ಈ ತರ ವಿನ್, ಅವರ ಎಂಕರೇಜ್ಮೆಂಟ್ ಇಲ್ಲದೆ ಈ ತರ ಇಷ್ಟು ನಾವು ಈ ಮಟ್ಟಕ್ಕೆ ಆಡಿ ವಿನ್ ಆಗುವಂತ ಇದು ವಿನ್ ಆಗುವಂತ ಎಂಕರೇಜ್ ಕೊಟ್ಟಿದ್ರಲ್ಲ, ಅವ್ರಿಗೆ ಮೈನ್ thanks ಹೇಳ್ಬೇಕು ಸರ್. ಇಲ್ಲ, ಒಂಚೂರು ದಪ್ಪ ಇದೀನಿ, ಸಣ್ಣ ಆಗ್ಬೇಕು ಈಗ. ಒಂದು ವರ್ಕೌಟ್ ಮಾಡ್ತೀನಿ ಈಗ ಸೈಕಲ್ ತೊಗೊಂಡು. ಇನ್ನು ರವಿ ಅಣ್ಣವ್ರು ಆಗಿರ್ಬೋದು, ಜರ್ಸಿ ಸ್ಪಾನ್ಸರ್ ಮಾಡಿದ್ದಾರೆ. ಇವರು ಅಷ್ಟೇ ನಮ್ಮ ಟೀಮ್ಗೋಸ್ಕರ ತುಂಬಾ ದುಡ್ದಿದ್ದಾರೆ. ಇಂಥ ಸ್ಪಾನ್ಸರ್ಗಳು ಮತ್ತೆ ಸಪೋರ್ಟರ್ಗಳು ಮುಂದೆ ಬರಬೇಕು ಅಂತಾನೆ ನಾನು ಕೇಳ್ಕೊಂತೀನಿ ಸರ್. ಇವ್ರು ಇಲ್ದೇನೆ ಟೀಮ್ ಆಗಲ್ಲ ಯಾವುದೇ ಕಾರಣಕ್ಕೂ. ಸ್ಪಾನ್ಸರ್ಸ್ಗಳು ಮತ್ತೆ ಓನರ್ಗಳು ಅವರಿಂದನೇ ಈ ತರ ಒಂದು ಟೂರ್ನಮೆಂಟ್ಗೆ ಹೋಗಿ ಈ ತರ ಒಂದು ಪರ್ಫಾರ್ಮೆನ್ಸ್ ಮಾಡಕ್ಕೆ ಕಾರಣ.
ನಮ್ಮ ಹುಡುಗರು ಇನ್ನ ಮುಂದೆ ಇದೇ ಥರ ಯಾವುದೇ ಕ್ರೀ ಆ ಕ್ರೀಡೆ ಒಳಗೆ ಆಟ ಆಡಿದ್ರು ನಾನು ಪ್ರೋತ್ಸಾಹ ಕೊಡ್ತೀನಿ. ಯಾ ಯಾವತ್ತೇ ಯಾವುದೇ ಕ್ರಿಕೆಟ್ ಎಲ್ಲೇ ಆಡ್ತೀವಿ ಅಂತಂದ್ರು ನಾನು ಅವ್ರ ಜೊತೆಲಿ ಇರ್ತೀನಿ. ಯಾವತ್ತು ಏನೋ ಮಳೆಯಿಂದ ಅಭಾವ ಆಗಿದ್ದಾಗ ಪ್ರಾಬ್ಲಮ್ ಆಗಿತ್ತು ಮತ್ತು ನಾವು ಗೆದ್ದಿದ್ದೀವಿ, ಅದೇ ಖುಷಿ ಇವತ್ತು. ಚೆನ್ನಾಗಿ ಆಟ ಆಡ್ರಿ, ನಿಮ್ಗೆ ಯಾವತ್ತೂ ನಿಮ್ಮ ಜೊತೆಲಿ ಇರ್ತೀನಿ ನಾನು ಅಂತ ಹೇಳ್ತೀನಿ.